ಬಾಕಿ ವೇತನಕ್ಕಾಗಿ ಆಗ್ರಹಿಸಿ ಹಾಸನ ನಗರದ ಕೈಗಾರಿಕಾ ಪ್ರದೇಶದಲ್ಲಿರುವ ನ್ಯೂ ಮಿನರ್ವ ಮಿಲ್ ಎದುರು ಕಾರ್ಮಿಕರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಸ್ಥಳಕ್ಕೆ ಶನಿವಾರ ಶಾಸಕ ಎಚ್ಪಿ ಸ್ವರೂಪ್ ರವರು ಭೇಟಿ ನೀಡಿ ಕಾರ್ಮಿಕರ ಸಮಸ್ಯೆ ಆಲಿಸಿದರು. ಈಗಾಗಲೇ ಬಾಕಿ ಉಳಿಸಿಕೊಂಡಿರುವ ವೇತನವನ್ನು ಶೀಘ್ರವಾಗಿ ನೀಡಬೇಕು, ಜೊತೆಗೆ ನಿಂತು ಹೋಗಿರುವ ಕಂಪನಿಯ ಸಾಮಗ್ರಿಗಳನ್ನು ರಕ್ಷಿಸುವ ಸಲುವಾಗಿ ಕಾರ್ಮಿಕರನ್ನು ಕಾವಲುಗಾರರನ್ನಾಗಿ ನೇಮಕ ಮಾಡಿಕೊಂಡಿದ್ದು ಅವರಿಗೂ ವೇತನ ನೀಡುತ್ತಾರೆ ಎಂಬ ನಂಬಿಕೆ ಇಲ್ಲ. ಹಾಗಾಗಿ ಎಲ್ಲರಿಗೂ ವೇತನ ನೀಡಲು ಗಡುವು ನೀಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು. ಕಾರ್ಮಿಕರ ನೀತಿ ನಿಯಮಗಳನ್ನು ಆಡಳಿತ ಮಂಡಳಿ ಗಾಳಿಗೆ ತೂರಿದೆ. ವ್ಯವಸ್ಥಾಪಕರು ಕಾರ್ಮಿಕರನ್ನು ಒಳಗೆ ಬಿಡದೆ ಹೋರಾಟ ಹತ್ತಿಕ್ಕಲು ಹುನ್ನಾರ ಮಾಡುತ್ತಿದ್ದಾರೆ. ಅಲ್ಲದೆ ವೇತನದ ಬಗ್ಗೆ ವ್ಯವಸ್ಥಾಪಕರಲ್ಲಿ ಕೇಳಿದರೆ ಮೇಲಾಧಿಕಾರಿಗಳ ಜೊತೆ ಚರ್ಚೆ ನಡೆಸುವುದಾಗಿ ಹುಸಿ ಭರವಸೆ ನೀಡುತ್ತಾ ಬಂದಿದ್ದಾರೆ. ಆದುದರಿಂದ ವೇತನ ನೀಡುವವರೆಗೂ ನಮ್ಮ ಹೋರಾಟ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದರು. ಸಮಸ್ಯೆ ಕೇಳಿದ ಬಳಿಕ ಮಾತನಾಡಿದ ಶಾಸಕರು, ಕಾರ್ಮಿಕರ ಹಿತದೃಷ್ಟಿಯಿಂದ ಆಡಳಿತ ಮಂಡಳಿ ಕೆಲಸ ಮಾಡಬೇಕು. ಈಗಾಗಲೇ ಕೈಗಾರಿಕಾ ಪ್ರದೇಶಕ್ಕಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನು ಕಳೆದುಕೊಂಡಿರುವ ರೈತ ಕುಟುಂಬಗಳು ಇಂದು ಬೀದಿ ಪಾಲಾಗಿವೆ. ಅವರಿಗೆ ಉದ್ಯೋಗ ನೀಡಿ ಅವರಿಗೆ ಸಹಕಾರ ನೀಡಬೇಕಿರುವುದು ಕಾರ್ಖಾನೆಗಳ ಜವಾಬ್ದಾರಿ. ಆದ್ದರಿಂದ ಸಂಸ್ಥೆ ಕೂಡಲೇ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ ಕೆಲಸ ಮಾಡಬೇಕಿದೆ ಎಂದು ತಿಳಿಸಿದರು.
ಕಂಪ್ನಿ ರನ್ನಿಂಗಲ್ಲಿ ಇಲ್ಲ ಅಲ್ಲ?
ಕಂಪ್ನಿ ರನ್ನಿಂಗ್ನಲ್ಲಿ ಇಲ್ಲ, ಒಂದು ಪಾಯಿಂಟ್. ಆಮೇಲೆ ಈಗ ಇವರು ನಮ್ಮ ಜಿ ಎಮ್ ಅವರು ಏನು ಹೇಳಿದರು, ಆ ಮಾತು ಹಿಂದೆ ಬಜೆಟ್ ಸೆಷನ್ನಲ್ಲಿ, ಯಾವಾಗ ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿ ಬಜೆಟ್ ಸೆಷನ್ನಲ್ಲಿ, ಆವಾಗ ಇವರು ಸ್ಮೃತಿ ಇರಾನಿ ಸ್ಮೃತಿ ಇರಾನಿ ಟೆಕ್ಸ್ಟೈಲ್ ಮಿನಿಸ್ಟರ್ ಆಗಿದ್ದರು. ಅವರು ಬಜೆಟ್ ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಹೇಳಿದ್ರು ಅಂದರೆ, ಈ ಲೆಟರ್ನಲ್ಲಿ ಈಗ ಏನು ಹೇಳಿದ್ದಾರೆ, ನಾವು ಅಸೆಟ್ಟನ್ನೆಲ್ಲ ಬೇರೆಯವರಿಗೆ ಮಾರಿಬಿಡ್ತೇವೆ, ಆಮೇಲೆ ಎಲ್ಲ ಸೆಟಲ್ಮೆಂಟ್ ಮಾಡ್ತೇವೆ ಅಂಥೇಳಿ ಬಜೆಟ್ ಸೆಷನ್ನಲ್ಲಿ ಉತ್ತರ ಕೊಟ್ಟರು. ಇದು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಆಗಿರೋದು. ಈಗ ಮೂರು ವರ್ಷ ಆಯಿತು. ಅದ್ರ ಬಗ್ಗೆ ಸೆಂಟ್ರಲ್ ಗೌರ್ಮೆಂಟ್ ಇಲ್ಲಿವರೆಗೇನು ಆ್ಯಕ್ಷನ್ ತಗೊಳ್ಳಿಲ್ಲ. ಇವತ್ತು ಜಿ ಎಮ್ ಅವರು ಈ ಲೆಟ್ರ್ ನಮಗೆ ತಂದು ಕೊಡ್ತಾ ಇದ್ದಾರೆ. ನಾವು ಅದಕ್ಕೆ ಅವರಿಗೆ thanks ಹೇಳ್ತೇವೆ. ನಾವು ಹತ್ರ ನಮ್ಮ ಅವ್ರ ಹತ್ರ ಈಗ ಮೂರು ಡಿಮ್ಯಾಂಡ್ ಇದೆ ಸರ್ ನಮಗೆ. ಮೊದಲನೇದು, ಈಗ ಈ ಲೆಟ್ರ್ ಪ್ರಕಾರ ಯಾವತ್ತು ನಮಗೆ ಸ್ಯಾಲ್ರಿ ಆಗುತ್ತೆ ಒಂದು ಅವರು ನಮಗೆ ರೈಟಿಂಗ್ನಲ್ಲಿ ಹೇಳಬೇಕು. ಒಂದು ಅಂದಾಜು, ಏನು ನಾವು ಇಂಥ ಡೇಟೇ ಹೇಳಿ ಅಂತ ಹೇಳಲ್ಲ, ಅಂದಾಜು ಎರಡು ತಿಂಗಳಲ್ಲಿ ಆಗುತ್ತಾ, ಮೂರು ತಿಂಗಳಲ್ಲಿ.
ಕಾರ್ಪೊರೇಷನ್ ಎನ್ ಟಿ ಸಿ ಅಂತ ಒಂದು ನಮ್ಮ ಸರ್ಕಾರದ ಒಂದು ಅಂಗಭಾಗ ಈ ಒಂದು ಏನು ಟೆಕ್ಸ್ಟೈಲ್ ಕಂಪ್ನಿ ಇದೆ. ಇವತ್ತು ಎಲ್ಲ ನಮ್ಮ ಸಿಬ್ಬಂದಿಗಳು ಮತ್ತು ನೌಕರರು ಹಿಂದಿನಿಂದಲೂ ಕೂಡ ಇದು ಸಮಸ್ಯೆ ಬಗೆಹರಿದಿಲ್ಲ. ಹಲವಾರು ವರ್ಷಗಳಿಂದ ಈ ಸಂಸ್ಥೆ ನಿಂತಿದೆ. ಹಾಗಾಗಿ ಇವತ್ತು ಎಲ್ಲ ಒಂದು ಬಹಿಷ್ಕಾರ ಮಾಡ್ತಿರೋದ್ರಿಂದ ನಾನು ಕೂಡ ಬಂದು ಅವ್ರಿಗೆ ಒಂದು ಸಹಕಾರನ ನಾನು ಕೂಡ ಅವರ ಪರವಾಗಿ ನಾನು ನಿಲ್ತಾ ಇದ್ದೇನೆ. ಈಗಾಗಲೇ ಅವರ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಚರ್ಚೆ ಮಾಡಿದ್ವಿ. ಬ ಆದರೆ ಇಲ್ಲಿ ಯಾರೂ ಕೂಡ ಅಧಿಕಾರಿಗಳು ಬರ್ತಾ ಇಲ್ಲ. ಈಗಾಗಲೇ ಇವರಿಗೆ ಒಂದು ಏಳು ತಿಂಗಳಿಂದ ಸ ಸಂಬಳವನ್ನು ಕೂಡ ಕೊಟ್ಟಿಲ್ಲ ಅವರಿಗೆ. ಹಿಂದೆನೂ ಕೂಡ ಏನು ಇಲ್ಲ ನೌಕರರಿಗೆ ಎಲ್ಲ ಒಂದು ವಿದ್ಯಾವಂತರು ಅವರೆಲ್ಲ ಓದ್ಕೊಂಡು ಬಂದು ಕೆಲಸ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಏನು ಸೆಕ್ಯೂರಿಟಿ ಕೆಲಸವನ್ನು ಕೊಡ್ಲಿಕ್ಕೆ ಮಾಡಲಿಕ್ಕೆ ಹೇಳ್ತಾರೆ. ಹಾಗಾಗಿ ಯಾರು ಕೂಡ ಇಲ್ಲೆಲ್ಲ ಬೇಡ, ನಾವು ಸೆಕ್ಯೂರಿಟಿ ಕೆಲಸ ಮಾಡಲ್ಲ, ಮಾಡಿದ್ರು ಕೂಡ ಸ ನಮಗೆ ಸಂಬಳವನ್ನು ಕೊಡ್ತಾ ಇಲ್ಲ ಅಂತ ಏನು ಎಲ್ಲ ಬಹಿಷ್ಕರಣ ಮಾಡಿದರೆ ನಾವು ಕೂಡ ಎಲ್ಲ ಚರ್ಚೆ ಮಾಡಿದ್ದೀವಿ ಅಧಿಕಾರಿಗಳೊಂದಿಗೆ. ಉನ್ನತ ಮಟ್ಟದ ಅಧಿಕಾರಿಗಳು ಬಂದರೆ ಮಾತ್ರ ನಾವೆಲ್ಲ ಕೂಡ ಸಹಕಾರ ಮಾಡ್ತೀವಿ ಅಂತ ಎಲ್ಲ ಸಿಬ್ಬಂದಿಗಳು ಹೇಳಿದರೆ ನೌಕರರು. ಅದೇ ರೀತಿ ನಾವು ಕೂಡ ಇವ್ರ ಪರವಾಗಿ, ನೌಕರರ ಪರವಾಗಿ ನಿಂತು ನಾವು ಕೂಡ ಅದಕ್ಕೆ ಸಹಕಾರನ ಬೆಂಬಲನ ಸೂಚಿಸ್ತಾ ಇದ್ದೀವಿ ಸಂದರ್ಭದಲ್ಲಿ.
ಸ್ವರೂಪ್ ಅಣ್ಣಂಗೆ.